ಇವತ್ತಿನ ವಿಡಿಯೋದಲ್ಲಿ ಯಾವುದೇ ರೀತಿಯಾದಂಥ ರೆಸಿಪಿ ವಿಡಿಯೋ ಇಲ್ಲ, ಬದಲಿಗೆ ಯಾವುದೇ ರೀತಿಯಾದಂಥ ಅಡುಗೆ ಮಾಡ್ಕೋಬೇಕಾದ್ರೆ ಅಳತೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕಾಗಿ measuring cups ಬಗ್ಗೆ ತಿಳ್ಕೊಳ್ಳೋಣ. ತುಂಬ ವರ್ಷದಿಂದ ಅಡುಗೆ ಮಾಡ್ತಾ ಇದ್ದೀವಿ, ಅಡುಗೆ ಮಾಡಿ ನಮಗೆ ತುಂಬಾ ಎಕ್ಸ್ಪೀರಿಯನ್ಸ್ ಇದೆ ಅನ್ನೋರಿಗೆಲ್ಲ ಈ measuring cups ಅವಶ್ಯಕತೆ ಇರೋದಿಲ್ಲ. ಅಂದಾಜಲ್ಲೇ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಟೇಸ್ಟಿಯಾಗಿರುವಂಥ ಅಡುಗೆನ ಮಾಡಿಬಿಡ್ತಾರೆ. ಬಟ್ ಹೊಸದಾಗಿ ಅಡುಗೆ ಕಲಿತಾ ಇರೋರಿಗೆ, ಅಡುಗೆ ಬಗ್ಗೆ ನಮ್ಗೆ ಏನೂ ಗೊತ್ತಿಲ್ಲ ಆದರೂ ನಾವು ಟೇಸ್ಟಿಯಾಗಿ ಅಡುಗೆ ಮಾಡಬೇಕು ಅಂತ ಆಸೆ ಇಟ್ಕೊಂಡಿರೋರಿಗೆ, ಅಂದರೆ ಇಬ್ಬರಿಗೆ ಅಡುಗೆ ಮಾಡಬೇಕಾದ್ರೆ ಎಷ್ಟು ಇಂಗ್ರೀಡಿಯೆಂಟ್ಸ್ ಹಾಕೋಬೇಕಾಗುತ್ತೆ, 5-6 ಜನಕ್ಕೆ ಅಡುಗೆ ಮಾಡಬೇಕಾದ್ರೆ ಎಷ್ಟು ಇಂಗ್ರೀಡಿಯೆಂಟ್ಸ್ ಹಾಕೋಬೇಕು, ಇದೆಲ್ಲ ಸ್ವಲ್ಪ ಕನ್ಫ್ಯೂಸಿಂಗ್ ಆಗಿರುತ್ತೆ. ಅದಕ್ಕಾಗಿ ಯೂಟ್ಯೂಬ್ ನೋಡ್ಕೊಂಡು ಅಡುಗೆ ಮಾಡ್ತಾರೆ ತುಂಬ ಜನ. ಬಟ್ ಯೂಟ್ಯೂಬ್ನಲ್ಲಿ ಏನಂತ ಅಂದರೆ ಎಲ್ಲರೂ ಒಂದು ಕಪ್ ಹಾಕೊಳ್ಳಿ, ಅರ್ಧ ಕಪ್ ಹಾಕೊಳ್ಳಿ, ಈ ರೀತಿಯಾಗಿ measuring cups ಇಟ್ಕೊಂಡು ಅಳತೆ ಹೇಳ್ಕೊಡ್ತಾ ಇರ್ತಾರೆ. ಯಾಕಂದರೆ ಅಡುಗೆ ಚೆನ್ನಾಗಿ ಬರಲಿ, ನಾವು ಮಾಡಿರುವಂಥ ಇಂಗ್ರೀಡಿಯೆಂಟ್ಸ್ಗಳು ವೇಸ್ಟ್ ಆಗಬಾರ್ದು, ಟೈಮ್ ವೇಸ್ಟ್ ಆಗಬಾರ್ದು ಅನ್ನೋ ಒಂದೇ ಕಾರಣಕ್ಕೆ measuring cups ಅಳತೆ ಹೇಳ್ಕೊಡೋದು. ಮತ್ತು ನಾವು ಬೇಕಿಂಗ್ ಮಾಡುವಾಗ, ಅಂದರೆ ಕೇಕ್ಸ್ ಮಾಡಬೇಕಾದ್ರೆ, ಐಸ್ ಕ್ರೀಮ್ಸ್ ಮಾಡಬೇಕಾದ್ರೆ, ಸ್ವೀಟ್ಸ್ ಮಾಡಬೇಕಾರೆಲ್ಲ ಅಂದಾಜಲ್ಲಿ ನಾವು ಯಾವುದೇ ಇಂಗ್ರೀಡಿಯೆಂಟ್ಸ್ನ ಹಾಕೊಳ್ಳೋಕ್ಕಾಗಲ್ಲ, ಪ್ರತಿಯೊಂದನ್ನು ಅಳತೆ ಪ್ರಕಾರ ಅಥವಾ ತೂಕದ ಪ್ರಕಾರ ಹಾಕೋಬೇಕಾಗುತ್ತೆ. ವೇಯಿಂಗ್ ಸ್ಕೇಲ್ ಬಂದು ತುಂಬ ಜಾಸ್ತಿ ರೇಟ್ ಇರುತ್ತೆ, ಅದಕ್ಕಾಗಿ ಯಾರು ಮನೆಯಲ್ಲಿ ತೂಕದ ಮಷಿನ್ ಇಟ್ಕೊಂಡಿರೋದಿಲ್ಲ. ಈ measuring cups ಬಂದು ತುಂಬಾ ಕಡಿಮೆ ರೇಟು. ಇವಾಗಂತೂ ಎಲ್ಲ ಪಾತ್ರೆ ಅಂಗಡಿಗಳಲ್ಲಿ, ಸೂಪರ್ ಮಾರ್ಕೆಟ್ಸ್ಗಳಲ್ಲಿ, ಆನ್ಲೈನಲ್ಲಿ ಈಸಿಯಾಗಿ ಸಿಕ್ಬಿಡುತ್ತೆ. 30 ರೂಪಾಯಿ, 50 ರೂಪಾಯಿ, 100 ರೂಪಾಯಿಗೆಲ್ಲ ಈಸಿಯಾಗಿ ಸಿಕ್ಬಿಡುತ್ತೆ. ಅದಕ್ಕಾಗಿ ಎಲ್ಲರೂ measuring cups ಅಳತೆ ಹೇಳ್ಕೊಡೋದು. ಈ ವಿಡಿಯೋದಲ್ಲಿ ಯಾವ್ಯಾವ ರೀತಿಯಾದಂಥ ಡಿಫ್ರೆಂಟ್ ಡಿಫ್ರೆಂಟ್ measuring cups ಸಿಗತ್ತೆ, ನಾವು measuring cups ತಗೋಬೇಕಾದ್ರೆ ಏನು ನೋಡಿ measuring cups ತಗೋಬೇಕು, measuring cups ತಗೋಬೇಕಾದ್ರೆ ಏನೇನೆಲ್ಲ ಮಿಸ್ಟೇಕ್ಸ್ ಆಗುತ್ತೆ, ಈ measuring cups ಯಾವ ರೀತಿಯಾಗಿ ಅಳತೆ ಮಾಡ್ಕೊಳ್ಳೋದು, ಯಾವ ರೀತಿಯಾಗಿ ಅಳತೆ ಮಾಡ್ಕೋಬಾರ್ದು, ಯಾವುದ್ರಲ್ಲಿ ಆ್ಯಕ್ಯುರೇಟಾಗಿ ಮೆಜರ್ಮೆಂಟ್ಸ್ನ ತಗೋಬೋದು, ಮತ್ತು ಮೋಸ್ಟ್ ಇಂಪಾರ್ಟೆಂಟ್ ಅಂತ ಅಂದರೆ ಎಲ್ಲರಿಗೂ ಈಸಿಯಾಗಿ ಸಿಗುವಂಥ ಥಿಂಗ್ಸ್ಗಳಲ್ಲಿ ಯಾವ ರೀತಿಯಾಗಿ ಅಳತೆ ತಗೋಬೋದು ಅನ್ನೋದು ಸಹ ಈ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಯಾವ್ಯಾವ measuring cups, ಎಷ್ಟೆಷ್ಟು ಪ್ರೈಸು, ಎಲ್ಲಿ ಸಿಗುತ್ತೆ, ಮತ್ತು ಮನೆಯಲ್ಲಿರುವಂಥ ಕಪ್ಸು ಲೋಟದಲ್ಲೇ ಅಳತೆ ತಗೋಬೋದಲ್ವ, ಮೆಜರಿಂಗ್ ಕಪ್ಸೇ ಯಾಕೆ ಬೇಕು, ಈ ಎಲ್ಲ ಕ್ವಶನ್ಸ್ಗೂ ಇವತ್ತಿನ ವಿಡಿಯೋದಲ್ಲಿ ಆನ್ಸರ್ ಇದೆ. ವಿಡಿಯೋ ತುಂಬ ಲೆಂತಿ ಅಂತ ಅನಿಸಿದ್ರೆ ವಿಡಿಯೋ ಸ್ಪೀಡ್ನ ಜಾಸ್ತಿ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬನ್ನಿ ಫಟಾಫಟ್ ಅಂತ ವಿಡಿಯೋ ನೋಡ್ಕೊಂಡು ಬರೋಣ.
ಮೊದಲಿಗೆ ಈ measuring cups ಯಾಕೆ ಬೇಕು, ಮನೆಯಲ್ಲಿರುವಂತಹ ಲೋಟಗಳು ಮತ್ತು ಕಪ್ಸ್ಗಳಲ್ಲೇ ಅಳತೆ ಹೇಳ್ಕೊಡ್ಬೋದಲ್ವಾ ಅಂತ ಕೇಳೋರಿಗೆ ಒಂದು ಸಿಂಪಲ್ ಎಕ್ಸಾಂಪಲಿಂದ ಏನು ಮಿಸ್ಟೇಕ್ಸ್ ಆಗುತ್ತೆ ಅಂತ ನೋಡೋಣ. ನಾವಿಲ್ಲಿ ನೋಡ್ತಾ ಇರೋ ಥರ ಒಬ್ಬೊಬ್ಬರು ಮನೆಯಲ್ಲೂ ಒಂದೊಂದು ಸೈಜಿನ ಲೋಟಗಳಿರುತ್ತೆ, ಕಪ್ಸ್ಗಳಿರುತ್ತೆ, ಒಂದೊಂದು ಒಂದೊಂದು ಕೆಪಾಸಿಟಿ ಇರುತ್ತೆ, ಒಂದೊಂದು ಒಂದೊಂದು ಸೈಜಸ್ ಇರುತ್ತೆ. ನಾನು ಒಂದೊಂದು ವೀಡಿಯೋದಲ್ಲಿ ಒಂದು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ ಅಂತ ಹೇಳಿರ್ತೀನಿ ಅಂತ ಅಂದ್ಕೊಳ್ಳೋಣ. ಬಟ್ ನಿಮ್ಮ ಮನೆಯಲ್ಲಿರುವಂಥ ಲೋಟದ ಸೈಜೇ ಬೇರೆ ಇರ್ಬೋದು. ನಾನು ಒಂದು ಲೋಟ ಪೂರ್ತಿ ಹಾಕ್ಕೊಳ್ಳಿ ಅಂತ ಹೇಳಿರ್ತೀನಿ, ನಾನು ಚಿಕ್ಕ ಲೋಟದಲ್ಲಿ ಹಾಕ್ಕೊಂಡಿರ್ತೀನಿ, ನೀವು ದೊಡ್ಡದ ಲೋಟದಲ್ಲಿ ಹಾಕ್ಕೊಂಡ್ರೆ ಅಲ್ಲಿಗೆ ಅಳತೆ ಅಲ್ಲೇ ಹಾಳಾಗೋಗುತ್ತೆ. ನಾವು ಮಾಮೂಲಿ ಅಡುಗೆ ಮಾಡಬೇಕಾದ್ರೆ ಇದೆಲ್ಲ ಏನು ಮ್ಯಾಟ್ರ್ ಆಗೋದಿಲ್ಲ, ಎಕ್ಸ್ಪೀರಿಯನ್ಸ್ ಜೊತೆ ಜೊತೆಗೇ ಅದನ್ನು ಸರಿ ಹೇಗೆ ಮಾಡೋದು ಅನ್ನೋದು ಸಹ ಗೊತ್ತಾಗ್ಬಿಡುತ್ತೆ.
ಬಟ್ ನಾವು ಕೇಕ್ ಮಾಡಬೇಕಾದ್ರೆ, ಐಸ್ ಕ್ರೀಮ್ಸ್ ಮಾಡಬೇಕಾದ್ರೆ ಆ ಥರ ಆಗಲ್ಲ. ಕರೆಕ್ಟಾಗಿ ಸರಿಯಾದ ಅಳತೆಯಲ್ಲಿ ಸರಿಯಾದ ತೂಕದಲ್ಲೇ ನಾವು ಇಂಗ್ರೀಡಿಯೆಂಟ್ಸ್ಗಳನ್ನ ಹಾಕ್ಕೋಬೇಕಾಗುತ್ತೆ. ಒಂದೇ ಮನೆಯಲ್ಲಿ ಇಷ್ಟೊಂದು ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಲೋಟಗಳಿರಬೇಕಾದ್ರೆ ಸಾವಿರಾರು ಜನ ವಿಡಿಯೋಸ್ ನೋಡ್ತಾ ಇರ್ತಾರೆ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಲೋಟಗಳು ಇರುತ್ತೆ. ನಾವು ಯಾವುದ್ರಲ್ಲಿ ಅಳತೆ ಹೇಳೋದು? ಹೊಸದಾಗಿ ಕಲಿತಾ ಇರೋರಿಗೆ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋಕ್ಕೋದ್ರೆ ಅವ್ರಿಗೆ ಇನ್ನೂ ಕನ್ಫ್ಯೂಸಿಂಗ್ ಅನಿಸುತ್ತೆ. ಅದಕ್ಕಾಗಿ ಮೆಜರಿಂಗ್ ಕಪ್ಸ್ನಲ್ಲಿ ನಾವು ಅಳತೆ ತಗೊಳ್ಳೋದು. ನಾನು ಈ ಲೋಟದಲ್ಲಿ ಫುಲ್ ಲೋಟದಷ್ಟು ನೀರು ತಗೊಂಡಿದ್ದೆ, ಆ ಲೋಟದಲ್ಲಿ ಅದು ಅರ್ಧ ಲೋಟ ಆಗಿದೆ. ಇದೇ ಮಿಸ್ಟೇಕ್ಸ್ ಆಗೋದು. ನಾನು ತುಂಬ ವಿಡಿಯೋದಲ್ಲಿ ಇದೇ ಲೋಟದಲ್ಲಿ ಅಳತೆ ಹೇಳ್ಕೊಡೋದು. 250 ml glass ಇದು, ಅಂದರೆ 1/4 ಲೀಟ್ರು ನೀರು ಹಿಡಿಯುತ್ತೆ. ನೆಕ್ಸ್ಟ್ ಇದು ಬಂದು ಕಾಫಿ ಗ್ಲಾಸಸ್ಸು. ಕಾಫಿ ಗ್ಲಾಸಸ್ಸಲ್ಲೂ ಅಷ್ಟೇ ತುಂಬ ವೆರೈಟಿ ಆಫ್ ಸೈಜಸ್ ಇರುತ್ತೆ. ಒಂದು ಗ್ಲಾಸಲ್ಲಿ ಪೂರ್ತಿ ಲೋಟ ಇದ್ದಿದ್ದು ಇನ್ನೊಂದು ಗ್ಲಾಸಲ್ಲಿ ಮುಕ್ಕಾಲು ಲೋಟದಷ್ಟು ಆಗ್ಬೋದು. ಸೈಜಸ್ ಡಿಫ್ರೆಂಟ್ ಇರುತ್ತೆ, ಅದಕ್ಕಾಗಿ ಈ ಎಲ್ಲ ಪ್ರಾಬ್ಲಮ್ಸ್ ಎಲ್ಲ. ನಾನು ಎಷ್ಟೊಂದು ವಿಡಿಯೋದಲ್ಲಿ ಒಂದು ಕಾಫಿ ಲೋಟದಷ್ಟು ಹಾಲು ಹಾಕ್ಕೊಳ್ಳಿ ಅಥವಾ ಎಣ್ಣೆ ಹಾಕ್ಕೊಳ್ಳಿ ಅಂತೆಲ್ಲ ಹೇಳಿರ್ತೀನಿ, ಬಟ್ ಅದು ಆ್ಯಕ್ಯುರೇಟ್ ಆದಂಥ ಮೆಜರ್ಮೆಂಟ್ಸ್ ಅಲ್ಲ. ಅದಕ್ಕಾಗಿ ಮೆಜರಿಂಗ್ ಕಪ್ಸ್ನ ಯೂಸ್ ಮಾಡಿ ಅಂತ ಹೇಳೋದು. ನನ್ನ ಹತ್ರ ಇರುವಂತಹ ಎಲ್ಲ ಮೆಜರಿಂಗ್ ಕಪ್ಸು ಮತ್ತು ಮೆಜರಿಂಗ್ ಸ್ಪೂನ್ಸ್ ಬಗ್ಗೆ ಇವಾಗ ನೋಡೋಣ. ಇದು ಮೂರು ಸಹ ಬೇರೆ ಬೇರೆ ಸೈಜಸ್ದು ಮೆಜರಿಂಗ್ ಕಪ್ ಸೆಟ್ಗಳು. ಮೊದಲನೇದು ಬಂದು 240 ml measuring cup set. Second one ಬಂದು 250 ml measuring cup set, ಅಂದರೆ 1/4 ಲೀಟ್ರದು. ನಾನು ಎಲ್ಲ ವೀಡಿಯೋಗಳಲ್ಲೂ ಇದನ್ನೇ ಯೂಸ್ ಮಾಡೋದು. ನೀವು ಸಹ ಇದೊಂದು 250 mlದು ಸೆಟ್ ತಗೊಂಡ್ರೆ ಸಾಕಾಗುತ್ತೆ. ಕೊನೆಯದು ಬಂದು 200 ml measuring cup set. ಮತ್ತು ಇದು ಸಪ್ರೇಟಾಗಿ ತೊಗೊಂಡಿರೋದು ಸ್ಪೂನ್ಸು. ಸ್ಪೂನ್ ಬೇರೆ, ಕಪ್ಸ್ ಬೇರೆ, ಸಪ್ರೇಟಾಗೂ ಸಿಗುತ್ತೆ ಮತ್ತು ಜೊತೆ ಜೊತೆಗೆ ಸೆಟ್ಟಲ್ಲೂ ಸಹ ಸಿಗುತ್ತೆ. ನಿಮಗೆ ಯಾವ ರೀತಿಯಾಗಿ ಸಿಗುತ್ತೋ ನೀವು ಆ ರೀತಿಯಾಗಿ ತೊಗೋಬೋದು. ಸೈಜಸ್ ಡಿಫ್ರೆಂಟ್ ಇರೋದ್ರಿಂದ ನೀವು ಯಾವುದೇ ವೀಡಿಯೋಸ್ ನೋಡ್ಕೊಂಡು ನೀವು ಅಡುಗೆ ಮಾಡಬೇಕಾದ್ರೆ ಫಸ್ಟ್ ಆ ವಿಡಿಯೋದಲ್ಲಿ ಅವರು ಯಾವ ಸೈಜಿಂದು ಮೆಜರಿಂಗ್ ಕಪ್ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡ್ಕೋಬೇಕಾಗುತ್ತೆ. 250 ml ಕಪ್ಪ, 240 ml ಅಥವಾ 200 ml ಅನ್ನೋದನ್ನ ನಾವು ಕರೆಕ್ಟಾಗಿ ನೋಡಿಕೊಂಡು ಆ ನಂತರನೇ ಅಡುಗೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅವರು 200 ml ಕಪ್ಪಲ್ಲಿ ತೊಗೊಂಡಿರ್ತಾರೆ, ನಾವು 250 ml ಕಪ್ಪಲ್ಲಿ ತೊಗೊಂಡು ಮಾಡಿದರೆ ಮತ್ತೆ ಮೆಜರ್ಮೆಂಟ್ಸ್ ಚೇಂಜ್ ಆಗುತ್ತೆ. ಯಾಕಂದರೆ ಕಪ್ಸ್ ಮಾತ್ರ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸಲ್ಲಿ ಬರೋದು, ಮೆಜರಿಂಗ್ ಸ್ಪೂನ್ಸ್ ಇದೆ ಅದು ಡಿಫ್ರೆಂಟ್ ಸೈಜ್ ಇರಲ್ಲ. ಎಲ್ಲ ಸ್ಪೂನ್ಸು ಒಂದೇ ಸೇಮ್ ಸೈಜ್ ಇರುತ್ತೆ. ವಿಡಿಯೋದಲ್ಲಿ ಅವರು 200 ml measuring ಕಪ್ನಲ್ಲಿ ಹಾಲು ತಗೊಂಡು ಒಂದು ಸ್ಪೂನಷ್ಟು ಸೋಡಾ ಹಾಕ್ಕೊಳ್ಳಿ ಅಂತ ಹೇಳಿರ್ತಾರೆ. ನಮ್ಮ ಹತ್ರ 250 ml cup set ಇರುತ್ತೆ. ನಾವು 250 ml ಹಾಲು ತಗೊಂಡು ಒಂದು ಸ್ಪೂನಷ್ಟು ಸೋಡಾ ತಗೊಂಡಿರ್ತೀವಿ. ಅದು ಅಲ್ಲಿಗೆ ತಪ್ಪಾಗೋಗುತ್ತೆ, ಸ್ಟಾರ್ಟಿಂಗ್ ಅಳತೆನೇ ತಪ್ಪಾಗೋಗುತ್ತೆ. ಯಾಕಂದರೆ ಸ್ಪೂನ್ಸ್ ಎಲ್ಲದು ಸೇಮ್ ಅಳತೆ, ಎಲ್ಲ ಸೆಟ್ನಲ್ಲೂ ಸಹ ಸೇಮೇ ಸಿಗೋದು. 1 ಟೇಬಲ್ ಸ್ಪೂನ್ ಅಂದರೆ ಎಲ್ಲದರಲ್ಲೂ 15 ml ಬರೋದು, 1 ಟೀ ಸ್ಪೂನ್ ಅಂದರೆ ಎಲ್ಲದರಲ್ಲೂ 5 ml ಬರೋದು. ಹಾಗಾಗಿ ಚೇಂಜ್ ಆಗುತ್ತೆ. ನಾವು ನಾರ್ಮಲ್ ಅಡುಗೆ ಮಾಡಬೇಕಾದ್ರೆ ನಾವು ಯಾವ ಕಪ್ನಲ್ಲಾದರೂ ಮೆಜರ್ಮೆಂಟ್ಸ್ ತಗೋಬೋದು, ಯಾವ ಸೈಜ್ ಆದರೂ ನಡೆಯುತ್ತೆ. ಬಟ್ ಕೇಕ್ಸ್ ಮಾಡಬೇಕಾದ್ರೆ, ಐಸ್ ಕ್ರೀಮ್ಸ್ ಮಾಡಬೇಕಾದ್ರೆ ಅಥವಾ ಸ್ವೀಟ್ಸ್ ಮಾಡಬೇಕಾದ್ರೆ ಆ ಥರ ಆಗಲ್ಲ, ರೆಸಿಪಿನೇ ಹಾಳಾಗೋಗುತ್ತೆ. 10 ಗ್ರಾಮ್ 20 ಗ್ರಾಮ್ ಚೇಂಜಸ್ ಆದರೂ ರೆಸಿಪಿ ಹಾಳಾಗುತ್ತೆ. ನಾವು ಯೂಟ್ಯೂಬ್ನಲ್ಲಿ ನೋಡುವಂತಹ ರೆಸಿಪೀಸ್ನಲ್ಲಿ ತುಂಬ ಜನ ಜಾಸ್ತಿ ಯೂಸ್ ಮಾಡೋವಂಥದ್ದು 240 ml measuring cup set ಅಥವಾ 250 ml set use ಮಾಡ್ತಾರೆ. 200 ml ಜಾಸ್ತಿ ಯೂಸ್ ಆಗೋದಿಲ್ಲ. ಬರೀ ಐಸ್ ಕ್ರೀಮ್ಸ್ ಮಾಡಬೇಕಾದ್ರೆ 200 ml sets use ಆಗುತ್ತೆ. ಇವಾಗ ಒಂದೊಂದು ಮೆಜರಿಂಗ್ ಕಪ್ ಸೆಟ್ನು ಡೀಟೇಲ್ಡಾಗಿ ವಿತ್ it's capacity ಎಷ್ಟೆಷ್ಟಿದೆ ಅಂತ ನೋಡೋಣ. ಮೊದಲನೇದು ಮತ್ತು ನಾನು ಜಾಸ್ತಿ ಯೂಸ್ ಮಾಡೋವಂಥದ್ದು 250 ml ಕಪ್ಪು. ಇದನ್ನು ಫಸ್ಟ್ ಡೀಟೇಲ್ಡಾಗಿ ನೋಡೋಣ. ಫಸ್ಟ್ ಒನ್ ಬಂದು 1 ಕಪ್ಪು. 1 ಕಪ್ ಇದರಲ್ಲಿ 250 ml capacity ಇರುತ್ತೆ. ಸೆಕೆಂಡ್ ಒನ್ ಬಂದು ಹಾಫ್ ಕಪ್ಪು. ಹಾಫ್ ಕಪ್ ಬಂದು 125 ml capacity ಇರುತ್ತೆ. ಮೂರನೇದು 1/3 ಕಪ್ಪು. ಇದು 80 ml capacity ಇರುತ್ತೆ. ಮತ್ತು ಒಂದೊಂದು ಮೆಜರಿಂಗ್ ಕಪ್ ಸೆಟ್ನಲ್ಲಿ ಈ ಕಪ್ ಇರೋದಿಲ್ಲ 1/3ದು, ನೋಡ್ಕೊಂಡು ತಗೊಳ್ಳಿ. ನಾಲ್ಕನೇದು ಬಂದು 1/4 ಕಪ್ಪು, ಅಂದರೆ ಕಾಲು ಕಪ್ಪು, 60 ml capacity ಇರುತ್ತೆ. ಐದನೇದು ಮತ್ತು ಕೊನೆ ಕಪ್ ಬಂದು 1/8 ಕಪ್ ಇರುತ್ತೆ. ಇದು 30 ml capacity ಇರುತ್ತೆ. ಒಂದೊಂದು ಮೆಜರಿಂಗ್ ಕಪ್ ಸೆಟ್ನಲ್ಲಿ 1/8 ಕಪ್ ಇರೋದಿಲ್ಲ, ಸೊ ನೋಡ್ಕೊಂಡು ತಗೊಳ್ಳಿ. ಒಂದೊಂದು ಸೆಟ್ನಲ್ಲಿ 4 ಮೆಜರಿಂಗ್ cups ಇರುತ್ತೆ, ಒಂದೊಂದರಲ್ಲಿ 5 ಇರುತ್ತೆ, ಸೊ ನೋಡಿಕೊಂಡು ತಗೊಳ್ಳಿ. ನೆಕ್ಸ್ಟು 200 ml measuring cup ಸೆಟ್ದು ಯಾವ್ಯಾವುದು ಎಷ್ಟೆಷ್ಟು ml ಇದೆ ಅಂತ ಡೀಟೇಲ್ಡಾಗಿ ನೋಡೋಣ. ಫಸ್ಟ್ ಒನ್ ಬಂದು 1 ಕಪ್ಪು 200 ml ಇರುತ್ತೆ. ಎರಡನೇದು ಅರ್ಧ ಕಪ್ಪು 100 ml ಇರುತ್ತೆ. ಮೂರನೇದು 1/3 ಕಪ್ಪು 80 ml ಇರುತ್ತೆ. ನಾಲ್ಕನೇದು ಬಂದು ಕಾಲು ಕಪ್ಪು, ಅಂದರೆ 1/4 ಕಪ್ಪು 50 ml ಇರುತ್ತೆ. ಮಾಮೂಲಿ ಅಡುಗೆ ಮಾಡ್ಕೋಬೇಕಾದ್ರೆಲ್ಲ 50 ml ಎಣ್ಣೆ ಹಾಕ್ಕೊಂಡಿದ್ದೀನಿ, 100 ml ಎಣ್ಣೆ ಹಾಕ್ಕೊಂಡಿದ್ದೀನಿ, ಈ ಥರ ಎಲ್ಲ ರೌಂಡ್ ಆಫ್ ಮಾಡಿ ಹೇಳ್ತಾರೆ. ಅಂಥ ಟೈಮ್ನಲ್ಲಿ ಈ ಕಪ್ ಸೆಟ್ ಯೂಸ್ ಆಗುತ್ತೆ. ನೆಕ್ಸ್ಟ್ ಬಂದು 240 ml measuring cup set ಇದು. ಇದನ್ನು ನಾನು ಆನ್ಲೈನಲ್ಲಿ ತಗೊಂಡಿದ್ದು. ಇದರಲ್ಲಿ ಮೆಜರ್ಮೆಂಟ್ಸ್ ಪೂರ್ತಿ ತಪ್ಪಿದೆ. ಯಾವ ರೀತಿಯಾದಂಥ ಮೆಜರಿಂಗ್ ಕಪ್ಸ್ನ ತಗೋಬಾರ್ದು ಅಂತ ಮುಂದೆ ವಿಡಿಯೋದಲ್ಲಿ ಒಂದು ಸೆಕ್ಷನ್ ಇದೆ, ಅದರಲ್ಲಿ ನಾನು ಇದನ್ನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇವಾಗ ಮೆಜರಿಂಗ್ ಸ್ಪೂನ್ಸ್ ಬಗ್ಗೆ ಪೂರ್ತಿಯಾಗಿ ಡೀಟೇಲ್ಡಾಗಿ ನೋಡೋಣ. ಮೆಜರಿಂಗ್ ಕಪ್ಸ್ನಲ್ಲಿ ಯಾವ ರೀತಿಯಾಗಿ 200 ml set, 250 ml set ಆ ಥರ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಇರುತ್ತೆ ಅಲ್ವಾ, ಆ ರೀತಿಯಾಗಿ ಮೆಜರಿಂಗ್ ಸ್ಪೂನ್ಸ್ನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸೈಜಸ್ ಇರೋದಿಲ್ಲ. ಈ ಸ್ಪೂನ್ ಸೆಟ್ಟಲ್ಲಿ ಏನು ಅಳತೆ ಇರುತ್ತೆ, ಈ ಸ್ಪೂನ್ ಸೆಟ್ಟಲ್ಲೂ ಅದೇ ಅಳತೆ, ಮತ್ತು ಇನ್ನೊಂದು ಸ್ಪೂನ್ ಸೆಟ್ಟಲ್ಲೂ ಸೇಮ್ ಅಳತೆ ಇರುತ್ತೆ. ಇದು ಸ್ಟೀಲು, ಇದು ಪ್ಲಾಸ್ಟಿಕ್ಕು ಅನ್ನೋದಷ್ಟೇ ಡಿಫ್ರೆನ್ಸು. ನಾವು ಸೆಟ್ನಲ್ಲಾದರೂ ತೊಗೋಬೋದು ಅಥವಾ ಸಪ್ರೇಟಾಗಾದರೂ ತೊಗೋಬೋದು. ಎಲ್ಲ ಮೆಜರಿಂಗ್ ಸ್ಪೂನ್ಸು ಸೇಮ್ ಅಳತೆನಲ್ಲೇ ಬರೋದು. ಎಲ್ಲದರಲ್ಲೂ 1 ಟೇಬಲ್ ಸ್ಪೂನ್ ಅಂದರೆ 15 ml ಬರೋದು, 1 ಟೀ ಸ್ಪೂನ್ ಅಂದರೆ 5 ml ಬರೋದು. ಮೆಜರಿಂಗ್ ಸ್ಪೂನ್ಸ್ನಲ್ಲಿ ಯಾವುದೇ ರೀತಿಯಾದಂಥ ಕನ್ಫ್ಯೂಷನ್ಸ್ ಬೇಡ, ಎಲ್ಲದು ಒಂದೇ ಸೆಟ್ ಆಫ್ ಅಳತೆಗಳು ಸಿಗೋದು. ಒಂದೊಂದರಲ್ಲಿ 4 ಸ್ಪೂನ್ಸ್ ಇರುವಂಥ ಸೆಟ್ ಸಿಗುತ್ತೆ, ಒಂದೊಂದರಲ್ಲಿ 5 ಸ್ಪೂನ್ಸ್ ಇರುವಂಥ ಸೆಟ್ ಸಿಗುತ್ತೆ. ಆದಷ್ಟು ಜಾಸ್ತಿ ಸ್ಪೂನ್ಸ್ ಇರುವಂಥ ಮೆಜರಿಂಗ್ ಸ್ಪೂನ್ಸ್ ತಗೊಳ್ಳಿ. ಸಣ್ಣ ಪುಟ್ಟ ಅಳತೆಗಳು ಸಹ ಕರೆಕ್ಟಾಗಿ ಮಾಡ್ಕೋಬೋದು ಆವಾಗ. ಇದರಲ್ಲಿ ಜಾಸ್ತಿ ಸ್ಪೂನ್ಸ್ ಇರೋದ್ರಿಂದ ಎಲ್ಲ ಅಳತೆನೂ ಇದರಲ್ಲಿ ಇವಾಗ ತೋರಿಸ್ತೀನಿ. ಬೇರೆದ್ರಲ್ಲೆಲ್ಲ ಒಂದೊಂದು ಸ್ಪೂನ್ಸ್ಗಳು ಮಿಸ್ಸಿಂಗ್ ಇದೆ, ಅದಕ್ಕಾಗಿ ಇದರಲ್ಲಿ ನೋಡೋಣ ಇವಾಗ ಎಲ್ಲ ಅಳತೆನೂ.
ಮೊದಲನೇದು ಬಂದು 1 ಟೇಬಲ್ ಸ್ಪೂನು. 1 ಟೇಬಲ್ ಸ್ಪೂನ್ ಅಂದರೆ ಎಲ್ಲದರಲ್ಲೂ 15 ml ಇರುತ್ತೆ. TBSP ಅಂದರೆ ಟೇಬಲ್ ಸ್ಪೂನ್ ಅಂತ ಅರ್ಥ. ಎರಡನೇದು ಬಂದು ಅರ್ಧ ಟೇಬಲ್ ಸ್ಪೂನು. ಅರ್ಧ ಟೇಬಲ್ ಸ್ಪೂನ್ ಅಂದರೆ 7.5 ml, ಎಲ್ಲದರಲ್ಲೂ ಇಷ್ಟೇ ಇರುತ್ತೆ. ಮೂರನೇದು 1 ಟೀ ಸ್ಪೂನು. 1 ಟೀ ಸ್ಪೂನ್ ಅಂದರೆ 5 ml ಇರುತ್ತೆ. TSP ಅಂದರೆ ಟೀ ಸ್ಪೂನ್ ಅಂತ ಅರ್ಥ. ನಾಲ್ಕನೇದು ಅರ್ಧ ಟೀ ಸ್ಪೂನು. ಅರ್ಧ ಟೀ ಸ್ಪೂನ್ ಅಂದರೆ ಎಲ್ಲದರಲ್ಲೂ 2.5 ml ಇರುತ್ತೆ. ಮತ್ತು ಕೊನೆಯದು ಬಂದು ಕಾಲು ಟೀ ಸ್ಪೂನು, 1/4 ಟೀ ಸ್ಪೂನು 1.25 ml ಇರುತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ಅಳತೆಗಳನ್ನು ಡೀಟೈಲ್ಡಾಗಿ ಬರೆದಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡ್ಕೊಳ್ಳಿ. ಮೆಜರಿಂಗ್ ಸ್ಪೂನ್ಸ್ನಲ್ಲಿ ನಿಮ್ಗೆ ಯಾವುದೇ ರೀತಿಯಾದಂಥ ಕನ್ಫ್ಯೂಷನ್ಸ್ ಬೇಡ, ನೀವು ಯಾವ ಥರದ್ದು ಬೇಕಾದರೂ ಮೆಜರಿಂಗ್ ಸ್ಪೂನ್ಸ್ನ ತೊಗೋಬೋದು. ಮತ್ತು ಇದೆರಡು ಸ್ಪೂನ್ಸು ತುಂಬಾ ಯೂಸ್ಫುಲ್ ಆಗುತ್ತೆ. ದೊಡ್ಡ ಚಮಚ ಬಂದು ಟೇಬಲ್ ಸ್ಪೂನು, ಸಣ್ಣ ಚಮಚ ಇರೋದು ಟೀ ಸ್ಪೂನು. ನಾನು ತುಂಬ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಲ್ವ, ದೊಡ್ಡ ಚಮಚದಷ್ಟು ಜೀರಿಗೆ ತೊಗೊಂಡಿದ್ದೀನಿ ಅಥವಾ ಒಂದು ಸಣ್ಣ ಚಮಚದಷ್ಟು ಕಾಫಿ ಪುಡಿ ತೊಗೊಂಡಿದ್ದೀನಿ ಅಂತ ಬೇರೆ ಬೇರೆ ರೆಸಿಪಿನಲ್ಲಿ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ ಹೇಳ್ತಾ ಇರ್ತೀನಿ. ಅದನ್ನು ನಾನು ಇದೇ ಸ್ಪೂನ್ಸಲ್ಲಿ ಅಳತೆ ತೊಗೊಂಡಿರ್ತೀನಿ. ನೆಕ್ಸ್ಟು ಮೆಜರಿಂಗ್ cups ತೊಗೋಬೇಕಾದ್ರೆ ಯಾವ್ಯಾವುದೆಲ್ಲ ಮಿಸ್ಟೇಕ್ಸ್ ಆಗುತ್ತೆ, ಯಾವ್ಯಾವ ಮೆಜರಿಂಗ್ ಕಪ್ಸ್ನ ತೊಗೋಬಾರ್ದು ಅಂತ ನೋಡೋಣ. ಇದು 240 ml measuring cup set ಅಂತ ಹೇಳಿ ತಗೊಂಡಿದ್ದು, ಬಟ್ ನಾನು ತಗೊಂಡಾಗ ಕರೆಕ್ಟಾಗಿ ಗಮನ ಇಟ್ಟು ನೋಡಲಿಲ್ಲ. ಈ ಕಪ್ಗಳ ಮೇಲೆ ತಪ್ಪು ಮೆಜರ್ಮೆಂಟ್ಸ್ ಪ್ರಿಂಟ್ ಆಗಿದೆ. 1 ಕಪ್ 240 ml ಆದಮೇಲೆ ಅರ್ಧ ಕಪ್ ಎಷ್ಟಿರಬೇಕು? 120 ml ಅಲ್ವಾ? ಇದರಲ್ಲಿ ಅರ್ಧ ಕಪ್ 60 ml ಅಂತ ಬರೆದಿದ್ದಾರೆ. ಅಲ್ಲಿಗೆ ಅಳತೆ ತಪ್ಪಾಯಿತು ಅಂತ ಅರ್ಥ. ಯಾವುದಾದ್ರೂ ರೆಸಿಪಿನಲ್ಲಿ 60 ml ಎಣ್ಣೆ ಹಾಕ್ಕೊಳ್ಳಿ ಅಂತ ಹೇಳಿರ್ತಾರೆ. ನಾವು 60 ml ಇದರಲ್ಲಿ ಹಾಕ್ಕೊಂಡ್ರೆ ಅಲ್ಲಿಗೆ ರೆಸಿಪಿ ತಪ್ಪಾಗೋಗುತ್ತೆ. ಯಾಕಂದರೆ ಇದು ಅರ್ಧ ಕಪ್ಪು 120 ml ಇದೆ, ಅದು ಮೇಲ್ಗಡೆ ಪ್ರಿಂಟ್ ಆಗಿರೋದು ml ತಪ್ಪಿದೆ ಅಷ್ಟೇ. 1 ಕಪ್ 240 ml ಆದಮೇಲೆ ಕಾಲು ಕಪ್ 60 ml ಬರಬೇಕು, ಬಟ್ ಇಲ್ಲಿ 30 ml ಅಂತ ಬರೆದಿದ್ದಾರೆ ಕಾಲು ಕಪ್ಪು. ಸೊ ಅದು ತಪ್ಪು. ಅದಕ್ಕಾಗಿ ನಾವು ಮೆಜರಿಂಗ್ ಕಪ್ ತಗೋಬೇಕಾದ್ರೆ ಯಾವುದೋ ಒಂದು ಮೆಜರಿಂಗ್ ಕಪ್ ಸಿಕ್ತು ಅಂತ ತಗೊಳ್ಳೋದಲ್ಲ, ಇದನ್ನೆಲ್ಲ ಚೆಕ್ ಮಾಡ್ಕೋಬೇಕು. 1 ಕಪ್ ಕರೆಕ್ಟಾಗಿದೆಯಾ, ಅರ್ಧ ಕಪ್ ಕರೆಕ್ಟಾಗಿದೆಯಾ, ಕಾಲು ಕಪ್ ಎಲ್ಲ ಕರೆಕ್ಟಾಗಿ ಅಳತೆಗಳನ್ನ ಬರೆದಿದ್ದಾರಾ, ಏನಾದರೂ ಮಿಸ್ಪ್ರಿಂಟ್ ಆಗಿದೆಯಾ ಅನ್ನೋದನ್ನೆಲ್ಲ ನೋಡಿ ತಗೋಬೇಕಾಗುತ್ತೆ. ಈ ಕಲರ್ದು ಅಥವಾ ಈ ಶೇಪಿನ ಮೆಜರಿಂಗ್ ಕಪ್ಸ್ನ ತಗೋಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ಜಸ್ಟ್ ಅದ್ರ ಮೇಲೆ ತಗೋಬೇಕಾದ್ರೆ ಕರೆಕ್ಟಾಗಿ ಸೈಜಸ್ ಬರ್ದಿದೆಯಾ ಅನ್ನೋದನ್ನ ನೋಡಿಬಿಟ್ಟು ತಗೊಳ್ಳಿ. ಮತ್ತು ಈ ಮೆಜರಿಂಗ್ ಕಪ್ಸ್ನಲ್ಲಿ ಇನ್ನೂ ಒಂದು ಮಿಸ್ಟೇಕ್ ಇದೆ, ಅದೇನು ಅಂತ ಇದೆರಡನ್ನೂ ಕಂಪೇರ್ ಮಾಡಿ ನೋಡೋಣ. ಇದು 250 ml ಕಪ್ಪು ಮತ್ತು ಇದ್ರ ಮೇಲೆ 240 ml ಅಂತ ಬರೆದಿದ್ದಾರೆ ಒಂದು ಕಪ್ಪು. ಇದರಲ್ಲಿ 250 ml ಅಷ್ಟು ನೀರು ತಗೊಂಡು ಇದಕ್ಕೆ ಹಾಕ್ಕೊತಾ ಇದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎರಡು ಸಮ ಸಮ ಇದೆ, ಅಂದರೆ ಎರಡೂ ಸಹ ಸೇಮ್ ಸೈಜು, ಎರಡೂ ಸಹ 250 ml ಕಪ್ಪು, ಬಟ್ ಅದ್ರ ಮೇಲೆ ಬರ್ದಿರೋ ಅಂಥ ಮೆಜರ್ಮೆಂಟ್ಸ್ ತಪ್ಪಿದೆ. ಮಾರ್ಕೆಟ್ನಲ್ಲಿ 240 ml ಕಪ್ಗಳು ಸಹ ಸಿಗುತ್ತೆ, ಕರೆಕ್ಟಾಗಿ ಬರ್ದಿರೋ ಅಂಥದ್ದು ಸಹ ಸಿಗುತ್ತೆ, ಬಟ್ ನಾನು ತಗೊಂಡಿರೋದು ತಪ್ಪಿದೆ ಅಷ್ಟೇ. ಅದಕ್ಕಾಗಿ ನೀವು ತಗೊಳ್ಬೇಕಾದ್ರೆ ಅಥವಾ ತಗೊಂಡು ಮನೆಗೆ ಬಂದ ನಂತರ ನಾವು ಚೆಕ್ ಮಾಡಿ ನೋಡ್ಕೊಬೇಕಾಗತ್ತೆ.
ನಾವು ತಗೊಂಡಿರುವಂಥ ಮೆಜರಿಂಗ್ ಕಪ್ ಅದ್ರ ಮೇಲೆ ಏನು ಬರೆದಿದೆ ಅದೇ ಕರೆಕ್ಟಾಗಿ ಇದೆಯೋ ಇಲ್ವೋ ತಪ್ಪಿದೆಯೋ ಅಂತ ಫಸ್ಟು ಚೆಕ್ ಮಾಡಿ ನೋಡ್ಕೊಳ್ಳಿ. ಅದೊಂದು ಕಪ್ ಮಾತ್ರ ಅಲ್ಲ, ಆ black colour measuring cup set ಪೂರ್ತಿ ಇದೇ ರೀತಿ ಮಿಸ್ಪ್ರಿಂಟ್ ಆಗಿದೆ. ಇದ್ರ ಮೇಲೆ ಕಾಲು ಕಪ್ 30 ml ಅಂತಿದೆ, ಮತ್ತು ಇದು ಆರೆಂಜ್ ಕಲರ್ ಕಪ್ ಮೇಲೆ ಕಾಲು ಕಪ್ 60 ml ಅಂತ ಬರೆದಿದೆ. ನೀರು ಹಾಕೊಂಡು ನೋಡಿದ್ರೆ ಎರಡು ಆ್ಯಕ್ಚುಲಿ ಸಮ ಸಮ ಇದೆ. ಇದು ಆ್ಯಕ್ಚುಲಿ 60 ml ಇದೆ ಈ ಕಪ್ಪು, ಬಟ್ ಅದ್ರ ಮೇಲೆ ಬರ್ದಿರೋ ಅಂಥ ಅಳತೆ ತಪ್ಪಿದೆ. ಇದು 240 ml set ಅಲ್ಲ, ಮತ್ತು ಅದ್ರ ಮೇಲೆ ಬರ್ದಿರೋ ಅಂಥ ಮೆಜರ್ಮೆಂಟ್ಸ್ ಯಾವುದು ಸರಿಯಾಗೂ ಇಲ್ಲ. ಅದಕ್ಕಾಗಿ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಲ್ಲ ಮೆಜರಿಂಗ್ ಕಪ್ ಸೆಟ್ ಅಳತೆಗಳನ್ನು ಸೆಟ್ ವೈಸ್ ಕರೆಕ್ಟಾಗಿ ಡೀಟೇಲ್ಡಾಗಿ ಬರ್ದಿರ್ತೀನಿ. ನೀವು ಹೊಸದಾಗಿ ಮೆಜರಿಂಗ್ cups ತಗೋತಾ ಇದ್ದರೆ ಒಮ್ಮೆ ಡಿಸ್ಕ್ರಿಪ್ಷನ್ ಬಾಕ್ಸ್ನ ಚೆಕ್ ಮಾಡಿ ನೋಡಿಕೊಂಡು ನಂತರನೇ ತಗೊಳ್ಳಿ. ನೆಕ್ಸ್ಟು ಈ ಮೆಜರಿಂಗ್ ಕಪ್ಸ್ನಲ್ಲಿ ಅಳತೆ ಯಾವ ರೀತಿಯಾಗಿ ತಗೊಳ್ಳೋದು ಅಂತ ನೋಡೋಣ. ಮೊದಲಿಗೆ ಲಿಕ್ವಿಡ್ ಇಂಗ್ರೀಡಿಯೆಂಟ್ಸ್ನ ತಗೋಬೇಕಾದ್ರೆ ಏನೇನು ತಪ್ಪು ಮಾಡ್ತಾರೆ ಅಂತ ನೋಡೋಣ. ನಾನು ತುಂಬ ಜನಗಳ ವಿಡಿಯೋದಲ್ಲಿ ನೋಡಿದ್ದೀನಿ, 1 ಕಪ್ನಷ್ಟು ಹಾಲು ತಗೊಂಡಿದ್ದೀನಿ ಅಥವಾ ನೀರು ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಬಟ್ ಅವರು ಪೂರ್ತಿ ಕಪ್ ತಗೊಂಡೇ ಇರೋದಿಲ್ಲ, ಅರ್ಧಂಬರ್ಧ ತಗೊಂಡು 1 ಕಪ್ ಅಂತ ಹೇಳ್ತಾರೆ. ನಾವು ಈ ರೀತಿ ಮೆಜರ್ ಮಾಡಿಕೊಂಡ್ರೆ ತಪ್ಪಾಗುತ್ತೆ. ಅದು ಫುಲ್ ಭರ್ತಿ ಆ ಕಪ್ ಎಷ್ಟಿದೆ ಅಷ್ಟನ್ನು ತಗೋಬೇಕು. ಒಂದೊಂದು ಕಪ್ನಲ್ಲಿ ಲೈನ್ ಇರುತ್ತೆ, ಆ ಲೈನ್ವರೆಗೂ ತಗೋಬೇಕಾಗುತ್ತೆ. ಬಟ್ ಇದರಲ್ಲಿ ಯಾವುದೇ ರೀತಿಯಾದಂಥ ಲೈನ್ ಇಲ್ಲ, ಸೊ ಫುಲ್ ಕಪ್ ತಗೋಬೇಕಾಗುತ್ತೆ. ಹಾಲು, ನೀರು, ಎಣ್ಣೆ, whipping cream, fresh cream, milk maid ಇದೆಲ್ಲ ಲಿಕ್ವಿಡ್ ಇಂಗ್ರೀಡಿಯೆಂಟ್ಸು. ಇನ್ನೂ ತುಂಬ ಲಿಕ್ವಿಡ್ ಇಂಗ್ರೀಡಿಯೆಂಟ್ಸ್ಗಳು ಇದೆ, ಅದನ್ನೆಲ್ಲ ಇದೇ ರೀತಿ ನಾವು ಅಳತೆ ತಗೋಬೇಕಾಗುತ್ತೆ. ಫುಲ್ ಭರ್ತಿ ತಗೋಬೇಕು, ಅರ್ಧಂಬರ್ಧ ತಗೋಬಾರ್ದು. ನೆಕ್ಸ್ಟು ಡ್ರೈ ಇಂಗ್ರೀಡಿಯೆಂಟ್ಸ್ನ ಇದರಲ್ಲಿ ಯಾವ ರೀತಿಯಾಗಿ ಅಳತೆ ತಗೊಳ್ಳೋದು ಅಂತ ನೋಡೋಣ. ಡ್ರೈ ಇಂಗ್ರೀಡಿಯೆಂಟ್ಸ್ ಅಂತ ಅಂದರೆ ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಮೈದಾ ಹಿಟ್ಟು, ಸಕ್ಕರೆ, ಉಪ್ಪು, ಇದೆಲ್ಲ ತೇವಾಂಶ ಇಲ್ದಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ಗಳೆಲ್ಲ ಏನಿದೆ ಇದು ಡ್ರೈ ಇಂಗ್ರೀಡಿಯೆಂಟ್ಸು. ಎಲ್ಲ ಥರದ ಡ್ರೈ ಇಂಗ್ರೀಡಿಯೆಂಟ್ಸ್ನು ಇದೇ ರೀತಿ ಮೆಜರ್ಮೆಂಟ್ ತಗೋಬೇಕು. ಫ್ರೀಯಾಗಿ ಕಪ್ನ ಹಿಟ್ಟೊಳಗಡೆ ಹಾಕೊಂಡು ತಗೊಂಡಿದ್ದೀನಿ. ತುಂಬಿ ತುಂಬಿ ಹಾಕೊಂಡಿಲ್ಲ ಹಿಟ್ಟನ್ನ, ತುಂಬಿ ತುಂಬಿ ಹಾಕ್ಕೋಬಾರ್ದು, ಅದು ತಪ್ಪಾಗುತ್ತೆ ಮೆಜರ್ಮೆಂಟು. ಮತ್ತು ಮೇಲ್ಗಡೆ ಎಕ್ಸ್ಟ್ರಾ ಏನೇ ಇದ್ರೂ ಸಹ ಯಾವುದಾದ್ರೂ ಒಂದು ಸ್ಟ್ರೈಟ್ ಆಗಿರುವಂಥ ಚಾಕುನೋ ಸ್ಪೂನೋ ತಗೊಂಡು ತೆಗ್ದು ಹಾಕ್ಬಿಡಿ. ಸೈಡಿಂದ ನೋಡಿಕೊಂಡ್ರೆ ಒಂದು ಫ್ಲ್ಯಾಟ್ ಸರ್ಫೇಸ್ ಥರ ಕಾಣಿಸ್ಬೇಕು, ಅವಾಗ ಮಾತ್ರ ಅದು ಕರೆಕ್ಟ್ ಮೆಜರ್ಮೆಂಟ್ ಅಂತ. ಮೇಲಿಂದ ತುಂಬಿ ತುಂಬಿ ರಾಶಿ ಹಾಕಿ ತಗೋಬಾರ್ದು, ಅದು ಸರಿಯಾದ ಮೆಜರ್ಮೆಂಟ್ ಅಲ್ಲ. ನಾವು ಈ ರೀತಿಯಾಗಿ ಒತ್ತಿ ಒತ್ತಿ ತುಂಬಿ ತುಂಬಿ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡ್ರೆ ಇನ್ನೂ ಒಂದು 5 ಗ್ರಾಮ್ 10 ಗ್ರಾಮ್ ಎಕ್ಸ್ಟ್ರಾ ಹಿಡಿಯುತ್ತೆ ಇದಕ್ಕೆ, ಆವಾಗ ಅಳತೆ ತಪ್ಪಾಗುತ್ತೆ. ಅದಕ್ಕಾಗಿ ನಾವು ಯಾವುದೇ ಕಪ್ನಲ್ಲಿ ಯಾವುದೇ ಇಂಗ್ರೀಡಿಯೆಂಟ್ನ ಮೆಜರ್ಮೆಂಟ್ ತಗೋಬೇಕಾದ್ರೂ ಸಹ ಇದೇ ರೀತಿ ತಗೋಬೇಕು, ಇದೇ ಸರಿಯಾದ ಅಳತೆ. ಮೆಜರಿಂಗ್ ಕಪ್ ಮಾತ್ರ ಅಲ್ಲ, ಮೆಜರಿಂಗ್ ಸ್ಪೂನ್ನಲ್ಲೂ ಸಹ ಇದೇ ರೀತಿ ಅಳತೆ ತಗೊಳ್ಳೋ ಅಂಥದ್ದು. ಈ ಮೆಜರಿಂಗ್ ಕಪ್ಗಳು ಮತ್ತು ಸ್ಪೂನ್ಗಳೆಲ್ಲ ಎಲ್ಲಿ ತಗೊಂಡೆ, ಇದೆಲ್ಲ ಎಷ್ಟು ಪ್ರೈಸು ಅಂತ ನೆಕ್ಸ್ಟ್ ನೋಡೋಣ. ಮೊದಲನೇದು 200 ml set ನಮ್ಮೂರಲ್ಲಿ ಎಲ್ಲೋ ಮಾರ್ಟ್ ಅನ್ನೋ ಒಂದು ಸೂಪರ್ ಮಾರ್ಕೆಟ್ ಇದೆ, ಅಲ್ಲಿ ತಗೊಂಡಿದ್ದು. 50 rupees MRP price ಇದೆ. ಮೇ ಬಿ ಡಿಸ್ಕೌಂಟ್ ಎಲ್ಲ ಹೋಗಿ 45 ಆರ್ 47 ರುಪೀಸ್ಗೆ ನನಗೆ ಇದು ಸಿಕ್ತು. ಎರಡನೇದು ಆನ್ಲೈನಲ್ಲಿ ತೊಗೊಂಡಿದ್ದು Amazon ಲ್ಲಿ. ಇದು ಸರಿ ಇಲ್ದಲೇ ಇರೋದ್ರಿಂದ ನಾನು ಇದನ್ನ ಯಾರಿಗೂ ಸಜೆಸ್ಟ್ ಮಾಡೋದಿಲ್ಲ. 90 ರುಪೀಸ್ ಕೊಟ್ಟು ನಾನು ತಗೊಂಡಿದ್ದೆ. ಮೀಶೋ ಆ್ಯಪ್ನಲ್ಲಿ 30 ರುಪೀಸ್ 40 ರುಪೀಸ್ಗೆಲ್ಲ ಇದು ಸಿಗುತ್ತೆ, ಬೇಕಿದ್ರೆ ನೀವು ಅಲ್ಲೂ ಸಹ ಪರ್ಚೇಸ್ ಮಾಡ್ಬೋದು. ಇದನ್ನು ಸಹ ನಾನು ಎಲ್ಲೋ ಮಾರ್ಟ್ನಲ್ಲೇ ತಗೊಂಡಿದ್ದು. 2-3 ವರ್ಷ ಆಯಿತು ನಾನು ತಗೊಂಡು. ಸೊ ಕರೆಕ್ಟಾಗಿ ನನಗೆ ಪ್ರೈಸ್ ನೆನಪಿಲ್ಲ.
200ರಿಂದ 300 ರೂಪಾಯಿ ಒಳಗಡೆ ನಾನು ಇದಕ್ಕೆ ಕೊಟ್ಟಿದ್ದೀನಿ. ಬಟ್ ಎಕ್ಸಾಕ್ಟ್ ಪ್ರೈಸ್ ನನಗೆ ನೆನಪಿಲ್ಲ. ಆನ್ಲೈನಲ್ಲೂ ನಿಮಗಿದು ಇನ್ನೂ ಕಡಿಮೆಗೆ ಸಿಕ್ಬಿಡುತ್ತೆ ಇವಾಗೆಲ್ಲ. ಇದು 10 ಪೀಸ್ ಸೆಟ್ಟು, 5 ಕಪ್ಸು 5 ಸ್ಪೂನ್ಸ್ ಇದೆ. ಜಾಸ್ತಿ ಸ್ಪೂನ್ಸು ಕಪ್ಸ್ ಇರೋದನ್ನು ನೋಡಿಬಿಟ್ಟೆ ತಗೊಳ್ಳಿ. ಇದು ಸ್ಟೀಲ್ ಮೆಜರಿಂಗ್ ಸ್ಪೂನ್ಸು, ಇದು ಸಪ್ರೇಟಾಗಿ ತೊಗೊಂಡಿರೋ ಅಂಥದ್ದು. ಸ್ಪೂನೇ ಬೇರೆ ಕಪ್ಸೇ ಬೇರೆ ಸಿಗುತ್ತೆ. ಇದರಲ್ಲೂ ಸಹ ಎಲ್ಲ ಅಳತೆ ಇದೆ. 1 table spoon, 1 tea spoon, half tea spoon ಮತ್ತು ಕಾಲು ಟೀ ಸ್ಪೂನು ಎಲ್ಲ ಅಳತೆ ಸಹ ಇದೆ. ಇದು 30 ರೂಪಾಯಿ ಕೊಟ್ಟು ತಗೊಂಡಿದ್ದು. ಇದನ್ನು ಸಹ ಎಲ್ಲೋ ಮಾರ್ಟಲ್ಲೇ ತಗೊಂಡಿದ್ದು. ನಾನು ಆನ್ಲೈನ್ ಚೆಕ್ ಮಾಡಿ ನೋಡಿದೆ, ಇದ್ರ ಪ್ರೈಸ್ ಆನ್ಲೈನಲ್ಲಿ ತುಂಬಾ ಜಾಸ್ತಿ ಇದೆ. ನನಗೆ ಜಸ್ಟ್ 30 ರುಪೀಸಿಗೆ ಸಿಕ್ತು. ನಾನು ಇದನ್ನೆಲ್ಲ ಆಫ್ಲೈನ್ ಸ್ಟೋರ್ಸಲ್ಲಿ ತೊಗೊಂಡಿರೋದ್ರಿಂದ ಆನ್ಲೈನ್ ಲಿಂಕ್ ಸಿಗೋದಿಲ್ಲ. ಬಟ್ ಸಿಮಿಲರ್ ಪ್ರಾಡಕ್ಟ್ಸ್ ಏನಾದರೂ ಸಿಕ್ಕಿದರೆ ನಾನು ಅದ್ರ ಲಿಂಕ್ಸ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಬೇಕಿದ್ದರೆ ನೀವು ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಆ್ಯಕ್ಯುರೇಟ್ ಅಳತೆ ಯಾವುದ್ರಲ್ಲಿ ಬರುತ್ತೆ ಅಂತ ನೋಡೋಣ. ಕರೆಕ್ಟಾಗಿ ನಾವು 5 ಗ್ರಾಮ್ 10 ಗ್ರಾಮ್ ಸಹ ನಾವು ಆಚೆ ಈಚೆ ಹೋಗಬಾರ್ದು. ಕರೆಕ್ಟಾಗಿ ಅಳತೆ ತೊಗೋಬೇಕು ಅಂದರೆ ನಾವು ವೇಯಿಂಗ್ ಸ್ಕೇಲೇ ತೊಗೋಬೇಕಾಗತ್ತೆ. ನಾವು ಎಷ್ಟೇ ಕಾಸ್ಟ್ಲಿದು ಮೆಜರಿಂಗ್ ಕಪ್ಸ್ನ ತೊಗೊಂಡ್ರೂ ಸಹ, ನಾವು ಎಷ್ಟೇ ಆ್ಯಕ್ಯುರೇಟಾಗಿ ಅಳತೆ ಮಾಡಿಕೊಂಡ್ರೂ ಸಹ ಮೆಜರಿಂಗ್ ಕಪ್ನಲ್ಲಿ 5 ಗ್ರಾಮ್ 10 ಗ್ರಾಮ್ ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ಒಂದು ಸರಿ ಬಂದಂಗೆ ಅಳತೆ ಇನ್ನೊಂದು ಸರಿ ಬರೋದಿಲ್ಲ. ತುಂಬ ಕಾಸ್ಟ್ಲಿ ಮೆಜರಿಂಗ್ cups ಎಲ್ಲ ಸಿಗುತ್ತೆ, 1000 2000ದೆಲ್ಲ ಸಿಗುತ್ತೆ. Ceramic, gold finishing, silver finishing ಆ ಥರ ಎಲ್ಲ ಸಿಗುತ್ತೆ. ನೀವು ಎಷ್ಟೇ ಸಾವಿರ ಕೊಟ್ಟು ತಗೊಂಡ್ರೂ ಸಹ ಇದರಲ್ಲಿ ಆ್ಯಕ್ಯುರೇಟಾಗಿ ಅಳತೆ ಬರೋದಿಲ್ಲ. ಆ್ಯಕ್ಯುರೇಸಿ ಬೇಕು ಅನ್ನೋದಿದ್ರೆ ನಾವು ವೇಯಿಂಗ್ ಸ್ಕೇಲೇ ತೊಗೋಬೇಕಾಗುತ್ತೆ. ಮನೆ ಯೂಸ್ಗೋಸ್ಕರನೇ ಅಂತಲೇ ಸಣ್ಣ ಪುಟ್ಟ ವೇಯಿಂಗ್ ಸ್ಕೇಲ್ಗಳು ಸಿಗುತ್ತೆ, ನೀವು ಅದನ್ನ ತೊಗೋಬೋದು. ಆನ್ಲೈನಲ್ಲಿ 200-300 ರೂಪಾಯಿಂದನೂ ವೇಯಿಂಗ್ ಸ್ಕೇಲ್ ಸಿಗುತ್ತೆ. ನಾನು ವೀಡಿಯೋಗಳಲ್ಲೆಲ್ಲ ಜಾಸ್ತಿ ತೂಕ ಮಾಡಿನೇ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನೂ ಹಾಕೋದ್ರಿಂದ ನಾನು ಸ್ವಲ್ಪ ಚೆನ್ನಾಗಿರೋದನ್ನೇ, ಸ್ವಲ್ಪ ಜಾಸ್ತಿ ಕ್ವಾಲಿಟಿ ಇರೋದನ್ನೇ ತೊಗೊಂಡಿದ್ದೀನಿ. ಬೇಕಿಂಗ್ ಕಲ್ತ್ಕೋತೀವಿ, ಕೇಕ್ಸ್ಗಳನ್ನೆಲ್ಲ ನಾವು ಮನೆಯಲ್ಲೇ ಮಾಡ್ಕೋತೀವಿ ಅನ್ನೋರಿಗೆ ವೇಯಿಂಗ್ ಸ್ಕೇಲ್ ತುಂಬಾ ಯೂಸ್ ಆಗುತ್ತೆ. ಇದನ್ನು ಸಹ ತಗೊಂಡು 3 ವರ್ಷದ ಮೇಲಾಗಿದೆ. ನಂಗೆ ಕರೆಕ್ಟಾಗಿ ಎಷ್ಟು ಕೊಟ್ಟಿದ್ದೆ ಅಂತ ನೆನಪಿಲ್ಲ, 2500 ಅಥವಾ 3000ದ ಒಳಗಡೆನೇ ಇದಕ್ಕೆ ಕೊಟ್ಟಿದ್ದೀನಿ. ಇದನ್ನು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿರೋ ಅಂಥದ್ದಲ್ಲ, ವೇಯಿಂಗ್ ಸ್ಕೇಲ್ದೇ ಅಂಗಡಿಗಳಿರುತ್ತೆ, ನಾನು ಅಲ್ಲಿ ತಗೊಂಡಿರೋ ಅಂಥದ್ದು. ಅದಕ್ಕಾಗಿ ಇದ್ರದ್ದು ಲಿಂಕ್ ನಾನು ಕೊಡೋಕ್ಕಾಗಲ್ಲ. ಕೊನೆಯಲ್ಲಿ ಈ ಮೆಜರಿಂಗ್ ಸ್ಪೂನ್ಸ್ಗೆ, ಕಪ್ಸ್ಗೆ ಒಂದು ಸಿಂಪಲ್ ಆಲ್ಟರ್ನೇಟಿವ್ ನೋಡೋಣ. ಎಲ್ಲರ ಮನೆಯಲ್ಲೂ ಇರುವಂತಹ ಈ ಸಿರಪ್ ಬಾಟಲ್ ಕ್ಯಾಪ್ ಇರುತ್ತಲ್ವ, ಈ ಕ್ಯಾಪಿಂದ ನಾವು ಅಳತೆ ತಗೋಬಹುದು. ಇದು 10 ml cap ಇರುತ್ತೆ. ಇದ್ರ ಮೇಲೆ ನೀಟಾಗಿ ಬರೆದಿರ್ತಾರೆ 5 ml, 10 ml, 2.5 ml, 7.5 ml ನೀಟಾಗಿ ಗುರ್ತು ಮಾಡಿರ್ತಾರೆ. ನಮಗೆ ಅಳತೆ ತಗೊಳ್ಳೋದಕ್ಕೆ ಸಹ ಈಸಿ ಆಗುತ್ತೆ ಇದರಲ್ಲಿ. ಫಾರ್ ಅನ್ ಎಕ್ಸಾಂಪಲ್, ವಿಡಿಯೋದಲ್ಲಿ ಏನಾದರೂ 1 ಟೀ ಸ್ಪೂನಷ್ಟು ಯಾವ್ದಾದ್ರು ಇಂಗ್ರೀಡಿಯೆಂಟ್ಸ್ ತಗೊಳ್ಳಿ ಅಂತ ಅವ್ರು ಹೇಳಿದರೆ ನಾವು ಗೂಗಲಲ್ಲಿ ಸರ್ಚ್ ಮಾಡ್ಕೊಬೋದು 1 ಟೀ ಸ್ಪೂನ್ ಅಂದರೆ ಎಷ್ಟು ml ಅಂತ. 1 ಟೀ ಸ್ಪೂನ್ ಅಂದರೆ 5 ml.
ಇದರಲ್ಲಿ 5 ml mark ಇರುತ್ತೆ. ಆ ಮಾರ್ಕ್ನಷ್ಟು ನೀವು ಆ ಇಂಗ್ರೀಡಿಯೆಂಟ್ನ ತಗೋಬೋದು. ಈ ಕ್ಯಾಪ್ನಲ್ಲಿ ಸ್ಪೂನ್ಸ್ದು ಮೆಜರ್ಮೆಂಟ್ಸ್ ತಗೊಳ್ಳೋದು ತುಂಬಾ ಈಸಿ, ಯಾಕಂದರೆ ಕಡಿಮೆ ಪ್ರಮಾಣದಲ್ಲಿ ತಗೊಳ್ಳೋದಲ್ವ, ಅದಕ್ಕಾಗಿ. ಬಟ್ ಮೆಜರಿಂಗ್ cups ಅಳತೆಗಳನ್ನ ಸಹ ಇದರಲ್ಲಿ ತಗೋಬೋದು. ಮನೆಯಲ್ಲೇ ಇರುವಂತಹ ಯಾವುದಾದ್ರೂ ಒಂದು ದೊಡ್ಡ ಸೈಜಿಂದು ಕಪ್ಸು, ಬೌಲ್ಸ್ ಅಥವಾ ಲೋಟಗಳನ್ನ ತಗೊಳ್ಳಿ. ಈ ಸಿರಪ್ ಕ್ಯಾಪು 10 ml ಇರುತ್ತೆ. ನಮಗೆ ಬೇಕಾಗಿರೋದು 1 ಕಪ್ ಅಳತೆ. 1 ಕಪ್ ಅಂದರೆ 250 ml ಅಲ್ವಾ. ಈ ಕ್ಯಾಪ್ನಲ್ಲಿ 25 ಸರಿ ನೀರು ಹಾಕ್ಕೊಂಡ್ರೆ ಅದು 250 ml ಆಗುತ್ತೆ. ಬರ್ತಿ ನೀರು ಹಾಕ್ಕೋಬೇಕು, ಫುಲ್ ಕ್ಯಾಪ್ ತುಂಬ ನೀರು ಹಾಕ್ಕೋಬೇಕು 25 ಸರಿ. ಒಂದು ಸರಿ ಯಾವುದಾದ್ರೂ ಪಾತ್ರೆ ತಗೊಂಡು ಈ ರೀತಿಯಾಗಿ ನೀರು ಹಾಕ್ಕೊಂಡು ಗುರ್ತು ಮಾಡಿ ಇಟ್ಕೊಳ್ಳಿ. ನಾನಿಲ್ಲಿ 25 ಸರಿ ನೀರು ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಅದೊಂದು ಕಪ್ಪು ಫಿಲ್ ಆಗಿದೆ. ಅಂದರೆ ಇದು 1 ಕಪ್ ಅಳತೆ ಇದೆ ಅಂತ ಅರ್ಥ. ಈ ರೀತಿಯಾಗಿ ನೀವು ಮನೆಯಲ್ಲಿರುವಂಥ ಪಾತ್ರೆಗಳಲ್ಲೇ ತಗೊಂಡು ಅಳತೆ ಮಾಡಿ ಇಟ್ಕೋಬೋದು. ಗುರ್ತು ಮಾಡಿ ಇಟ್ಕೊಳ್ಳಿ, ಇದು 1 ಕಪ್ ಇದೆ, ಇದು ಅರ್ಧ ಕಪ್ ಇದೆ, ಇದು ಮುಕ್ಕಾಲು ಕಪ್ ಇದೆ ಅಂತ ಗುರ್ತು ಮಾಡಿ ಇಟ್ಕೊಂಡ್ರೆ ಸಾಕಾಗುತ್ತೆ. ನೀವು ಪ್ರತಿ ಸರಿ ಅದರಲ್ಲೇ ಅಳತೆ ತೊಗೋಬೋದು. ಮೆಜರಿಂಗ್ ಕಪ್ಸ್ನೇ ತೊಗೋಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಆವಾಗ ನಾನು ಸಹ ಮನೆಯಲ್ಲಿ ಅಡುಗೆ ಮಾಡ್ಕೋಬೇಕಾದ್ರೆ ಯಾವಾಗಲೂ ಮೆಜರಿಂಗ್ ಕಪ್ಸಲ್ಲೇ ಮಾಡ್ಕೊಳ್ಳಲ್ಲ. ಈ ರೀತಿಯಾಗಿ ಒಂದೊಂದು ಕಪ್ಪು ಒಂದೊಂದು ಲೋಟನ ಗುರ್ತು ಮಾಡಿ ಇಟ್ಕೊಂಡಿದ್ದೀನಿ. ಇದು ಅರ್ಧ ಕಪ್ ಇದೆ, ಇದು 1 ಕಪ್ ಇದೆ, ಇದು ಮುಕ್ಕಾಲು ಕಪ್ ಇದೆ ಅಂತ. ತುಂಬ ಸರಿ ನಾನು ಅದರಲ್ಲೇ ಅಳತೆ ಮಾಡ್ಕೊಂಡು ಬಿಡ್ತೀನಿ. ಮೆಜರಿಂಗ್ cups ಒಂದೊಂದ್ಸರಿ ಕೈಗೆ ಸಿಗಲ್ಲ, ಅಂಥ ಟೈಮಲ್ಲಿ ನಾವು ಈ ಕಪ್ಸ್ಗಳನ್ನ ಯೂಸ್ ಮಾಡ್ಕೋಬೋದು. ನಮಗೆ ಮೆಜರಿಂಗ್ cups ಸಿಗೋದಿಲ್ಲ ಅಥವಾ ನಮಗೆ ಮೆಜರಿಂಗ್ cups ತಗೊಳ್ಳೋದಕ್ಕೆ ಇಷ್ಟ ಇಲ್ಲ ಅನ್ನೋರು ಈ ರೀತಿಯಾಗಿ ಆಲ್ಟರ್ನೇಟಿವ್ಸ್ನ ನೀವು ಮಾಡ್ಕೋಬೋದು. ಪ್ರತಿ ವಿಡಿಯೋದಲ್ಲೂ ಇಷ್ಟು ಡೀಟೇಲ್ಡಾಗಿ ನಾನು ಮೆಜರಿಂಗ್ cups ಬಗ್ಗೆ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ಅದಕ್ಕಾಗಿಯೇ ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡಿಬಿಟ್ಟಿದ್ದೀನಿ. ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಅಥವಾ ನಿಮ್ಮ ಫ್ಯಾಮಿಲಿನಲ್ಲಿ ಯಾರಾದರೂ ಬೇಕಿಂಗ್ ಕಲಿಬೇಕು, ಕೇಕ್ಸ್ನೆಲ್ಲ ನಾವು ಮನೆಯಲ್ಲೇ ಮಾಡ್ಕೋತೀವಿ ಅನ್ನೋರಿಗೆ ಈ ವಿಡಿಯೋನ ಸೆಂಡ್ ಮಾಡಿ, ಅವರಿಗೆಲ್ಲ ತುಂಬಾ ಯೂಸ್ಫುಲ್ ಆಗುತ್ತೆ.
ನಾನು ಮೆಜರಿಂಗ್ cups ಬಗ್ಗೆ ಎಷ್ಟು ತಿಳ್ಕೊಂಡಿದ್ದೀನೋ ಅಷ್ಟು ಇನ್ಫಾರ್ಮೇಷನ್ಸ್ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಯಾವುದಾದ್ರೂ ಪಾಯಿಂಟ್ಸ್ನ ನಾನು ಮಿಸ್ ಮಾಡಿದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಸಹ ತಿಳ್ಕೊತೀನಿ. ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಅನಿಸಿದರೆ ಈ ವಿಡಿಯೋನ ಈ ಕೂಡಲೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ಸೂಪರ್ ಡೂಪರ್ ವಿಡಿಯೋ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.